ಒಬ್ಬ ಸಮಾಜದಲ್ಲಿ, ಇಂಡಸ್ಟ್ರಿನಲ್ಲಿ ಅಂಥ ದೊಡ್ಡ ಹೆಸರು ಮಾಡಿದ ವ್ಯಕ್ತಿ ಆ ಕೀಳ್ಮಟ್ಟಕ್ಕೆ ಇಳಿಯಲ್ಲ ಮೇಡಮ್. ಇಲ್ಲೇನೋ ಬೇರೆ ಹೆಚ್ಚು ಕಮ್ಮಿ ಆಗಿದೆ. ಯಾಕಂದರೆ ಇದು ದೊಂಬಿ ಗಲಾಟೆ ಅಂತಾರೆ, ಮಾಬಲ್ಲಿ ಯಾರು ಹೊಡೆದಿರ್ತಾರೆ, ಯಾರು ಮಾಡ್ತಾರೆ ಯಾರಿಗೂ ಗೊತ್ತಿಲ್ಲ. ಮುಂದೆ ಬಂದವ್ರು ಮಾತ್ರ ಸಿಕ್ಕೋತಾನೆ. ಈಗ ದೊಂಬಿ ಮಾಡದೆ ಯಾವುದೋ ಒಂದು ಮನೆನೋ ಹೊಡಿತಾರೋ, ಏನೋ ಒಂದು ಸುಟ್ಟಾಕ್ತಾರೆ, ಏನೋ ಮಾಡ್ತಾರೆ. ಆವಾಗ ಹೊಡೆದವ್ರು ಬಿಟ್ಟೆಲ್ಲ ಬಿಟ್ಬಿಡ್ತಾರೆ. ಮುಂದೆ ಯಾರು ಆರ್ಸಕ್ಕೆ ಹೋಗಿರ್ತಾರಲ್ಲ ಅವ್ರು ಹಿಡ್ಕೋತಾರೆ. ಅದೇ ಥರ ಆಗಿರ್ಬೋದು ಅಂತ ನನ್ನ ಭಾವನೆ. ಬೈ ಚಾನ್ಸ್ ಏನೋ ಅವ್ರ ಸಂಗಡಿಗರೋ ಅಥವಾ ಯಾರೋ ಮಾಡಿದ್ದನ್ನು ಇವ್ರು ತಡಿಯೋಕೆ ಹೋದಾಗ ಆಗಿದ್ರು ಆಗಿರ್ಬೋದು. ಬಂದು ಹೋಗಿದ್ದಾರೆ. ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು ಮತ್ತು ಸಾಂದರ್ಭಿಕ ಸಾಕ್ಷಿಗಳಲ್ಲಿ ಇವ್ರನ್ನೂ ಆರೋಪಿಗಳನ್ನ ಮಾಡಿದ್ದಾರೆ. ಆ ಟೈಮಲ್ಲಿ ಇವ್ರು ಅವ್ರ ಗಾಡೀಲಿ ಬಂದಿರ್ಬೋದು, ಹೋಗಿರ್ಬೋದು, ಖರ್ಚಿಗೆ ದುಡ್ಡು ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ. ಬಟ್ ಅವರೇ ಮಾಡಿದಾರೆ ಅನ್ನೋದು ಇನ್ನೂ ಪ್ರೂವ್ ಆಗಿಲ್ಲ. ಹಾಗಾಗಿ ಭರವಸೆ ಇಡೋಣ. ಒಂದು ಎಲ್ಲರೂ ಯೋಚನೆ ಮಾಡಬೇಕಾಗಿರೋದು, ಅಂಥ ಒಂದು ದೊಡ್ಡ ವ್ಯಕ್ತಿ, ಇಡೀ ಕೋಟ್ಯಾಂತರ ಅಭಿಮಾನಿಗಳು ಹೊಂದಿರೋ ವ್ಯಕ್ತಿ ಆ ಮಟ್ಟಕ್ಕೆ ಮಾಡಲ್ಲ ಅಂತ ನನ್ನ ಭಾವನೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.